Hi friends, Sujata family ವ್ಲಾಗಿಗೆ ಸ್ವಾಗತ. ಇವತ್ತು ನಮ್ಮ ಮನೆ ಅಂದ್ರೆ ನಮ್ಮ ತಮ್ಮನ ಮನೆ ಗೃಹ ಪ್ರವೇಶ ಇತ್ತು, ಅದ್ರ ವಿಡಿಯೋ ಹಾಕ್ಲಿಕತ್ತೇನೆ ನೋಡ್ರಿ. ಇದು ಎಲ್ಲ ಹೊಸ ಮನೆ ತೊಗೊಂಡಿದ್ದ ಅದ್ರದ್ದು ಇದು ಎಲ್ಲಾನು ವಿಡಿಯೋ. ಅಲ್ಲೇ ರಾಕ್ಷೋಬ್ನ ರಾತ್ರಿ ಹೋಮ ಅದನ್ನೆಲ್ಲ ಮಾಡಿರ್ತಾರಲ್ಲ, ದೇವತಾ ಪ್ರತಿಷ್ಠಾಪನೆ ಅದನ್ನೆಲ್ಲ ಮಾಡಿದ್ರು. ಇದು ಹೋಮದ ಕುಂಡ ಅಂದ್ರೆ ಮನೆ ಪೂರ್ತೇಕನ ಅಷ್ಟ ಮಾಡಿದ್ರು. ಇದನ್ನೆಲ್ಲ ನಾವು ಅಲ್ಲೇ ಎಲ್ಲ ಎಲ್ಲರೂ ಇದ್ದೇವೆ ನೋಡ್ರಿ, ಕುತ್ಕೊಂಡಿದ್ವಿ. ಭಾಳ ಜನ ಯಾರಿಗೂ ಕರೆದಿದ್ದಿಲ್ಲ, ನಾವು ಅಷ್ಟೇ ಸಂಕ್ಷಿಪ್ತವಾಗಿ ಮಾಡಿ ಮುಗಿಸಿತ್ತು. ಅದಕ್ಕೆ ಗದ್ದಲ ಇತ್ತಲ್ಲ, ಮುಂದೆ ಉಪನಯನ ಫಂಕ್ಷನ್ ಇತ್ತು, ಅದಕ್ಕೆ ಏನು ಭಾಳ ಜಾಸ್ತಿ ಕರೆದಿಲ್ಲ ನೋಡ್ರಿ. ಇದನ್ನೆಲ್ಲ ನಾವು ಮಾಡಿದ್ವಿ. ಇದೆಲ್ಲ ಮನಿದು ಅದನ್ನ ನೋಡ್ರಿ, ದೇವ್ರ ಮನೆ ಅವೆಲ್ಲನೂ ಮನೆ ಎಲ್ಲ ನಿಮ್ಗೆ ತೋರಿಸ್ತೀನಿ. ಹೊರಗಿನಿಂದ ಮೊದ್ಲಿಗೆ ಕರ್ಕೊಂಡು ಬಂದಿದ್ದರು ಹೋಮದ್ದು ಅದನ್ನೆಲ್ಲ ನೋಡ್ರಿ ತಯಾರು ಮಾಡ್ಲಿಕತ್ತಾರ. ನಮ್ಮ ಮನ್ಯಾಗ ನಮ್ಮ ಮನೆಯವರು ಅವರು ಎಲ್ಲರೂ ಇದ್ದಾರೆ, ಅವರು ಕೂತ್ಕೊಂಡಿದ್ರು. ಇವ್ರು ನಮ್ಮ ತಮ್ಮ ನೋಡ್ರಿ. ಅವು ಏನು ಶಾಸ್ತ್ರ ಅವೆಲ್ಲ ಪದ್ಧತಿಗಳು ಏನಿರ್ತಿದ್ವಲ್ಲ ಇಷ್ಟು ಮಾಡಿಸ್ಲಿಕತ್ತಿದ್ರು ನೋಡ್ರಿ. ಅವನ್ನ ಒಂದೊಂದು ಭಟ್ರೆಲ್ಲಾನು ಕರೆಸಿದ್ವಿ. ಚಂದ ಇತ್ತು ಮನೆ ಮಾತ್ರ, ಸೂಪರಾಗಿತ್ತು. ಕೆಳಗೊಂದು ಡಬಲ್ ಬೆಡ್ರೂಮಿನ ಮನೆ, ಮ್ಯಾಲ ಒಂದು ಡಬಲ್ ಬೆಡ್ರೂಮಿನ ಮನೆ, ಆಮೇಲೆ ಅದ್ರ ಮ್ಯಾಲೆ ಇನ್ನೊಂದು ಒಂದು ಸಿಂಗಲ್ಲಿಂದ ಒಂದು ಬೆಡ್ರೂಮ್ ಟೈಪ್ ಒಂದು ಮನೆ ಇತ್ತು. ಚಲೋ ಅದು ಮನೆ ಮಾತ್ರ, ಮೂರು ಅಂತಸ್ತಿನ ಮನೆ ಅದ ರೀ. ನಮಗಂತ ನನಗಂತೂ ಇಷ್ಟ ಆತ. ಇದು ಹಾಲ್ ನೋಡ್ರಿ, ಇದೆಲ್ಲನೂ ಫುಲ್ಲ ಹಾಲ್ ಮಾತ್ರ ಚಲೋ ಇತ್ತು, ಚಂದ ಇತ್ತು, ಚಲೋ ಇತ್ತು. ರಾತ್ರಿ ಹನ್ನೊಂದು ಗಂಟೆ ತನಕನೂ ಸ್ವಲ್ಪ ಕಾರ್ಯಕ್ರಮ ಆತು ನೋಡ್ರಿ. ಇದೆಲ್ಲನೂ ಹೋಮದ್ದು ಅದೆಲ್ಲ ಮುಗಿಬೇಕಲ್ಲ, ಲೇಟ್ ಆಯ್ತು ನಮ್ಗೆ. ಅಂದ್ರೆ ನಂದು ಒಂದು ಕೆಲಸ ಇತ್ತು, ಮುಗಿಸ್ಕೊಂಡು ಹೋಗೋದು. ನಾನು ಲೇಟಾಗಿ ಬಂದೆ. ಯಾವುದು ಮುಗಿಸ್ಕೊಂಡು ಬರೋದ್ರಾಗ ಅಂದ್ರೆ ಅವರೆಲ್ಲ ಸ್ಟಾರ್ಟ್ ಮಾಡಿದ್ರು, ಚಲೋ ಮಾಡಿದ್ರು. ನಾನು ನಮ್ಮ ಮನೆಯವ್ರದ್ದು ಅವಾಗನ ಒಂದು ಸ್ವಲ್ಪ ಲೇಟಾಗಿತ್ತು ಅಂತಂದು ಚಲೋ ಆಗಿತ್ತು ಫಂಕ್ಷನ್ನು. ಭಟ್ರು ಅವರೆಲ್ಲ ನಮ್ಗೆ ಗೊತ್ತಿದ್ದವರೇ ಇದ್ದರು. ಇಷ್ಟರು ಬಂದು ಅವ್ರಿಗೆಲ್ಲನೂ ಆಶೀರ್ವಾದ ತೊಗೊಳ್ಳಿಕ್ಕೆ ಅದು ಏನೋ ಭಟ್ರು ಹೇಳಿದರು, ಅದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ನೋಡಿರಿ. ಚಂದ ಆತು. ಮನೆ ಮಾತ್ರ ಚಲೋ ಇತ್ತು. ನಮ್ಮ ತಮ್ಮ, ತಮ್ಮನ ಹೆಂಡ್ತಿ, ಮಗ ಅವರು ಇಷ್ಟರು ಇದ್ದರು. ನಮ್ಮಮ್ಮನೂ ಇದ್ಲು, ನಮ್ಮಮ್ಮನೂ ಅಲ್ಲಿ ಕೂತ್ಕೊಂಡಿದ್ರು ಅಲ್ಲೆಲ್ಲನೂ. ನಾವು ಆಮೇಲೆ ಸ್ವಲ್ಪ ನನ್ನ ಕೈಯಿಂದ ಏನಾಗ್ತದೋ ಅಂತಂದು ನಾನು ಸಣ್ಣ ಉಡುಗೊರೆ ಕೊಟ್ಟೆ. ಜಾಸ್ತಿ ಏನು ನನಗೆ ಕೊಡಲಿ ಕೊಡ್ಲಿಕ್ಕಾಗಲಿಲ್ಲ, ಸ್ವಲ್ಪ ಕೊಟ್ಟಿದ್ದೆ ನಾನು. ಒಂದು ಸೀರೆ ಅದನ್ನು ಶರ್ಟಿನ ಬಟ್ಟೆ ಅದು ಇತ್ತಂತಂದು ಕೊಟ್ಟೆ. ಮುಂದೆ ನಮ್ಮ ತಾ ಉಪ ಉಪನಯನ ಇತ್ತಲ್ಲ ಮಗಂದು, ಅವಾಗ ಸ್ವಲ್ಪ ತೊಗೊಂಡು ಇಟ್ಕೊಂಡೆ ಅವಾಗೆಲ್ಲಾನು. ಅದ್ರದ್ದು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿರಿ, ಅದನ್ನು ಚಂದಿದೆ. ಇದು ಅಗ್ನಿ ಇದನ್ನು ಮಾಡಿಕೊಡು ಅಂದರು, ಅಗ್ನಿದು ಹತ್ತಿಸಿ ಅರ್ಶಿನ ಕುಂಕುಮ ಇರಿಸಿ ಕೊಟ್ಟೆ. ಸ್ಟಾರ್ಟ್ ಹೋಮ ಅಂತ ಸ್ಟಾರ್ಟ್ ಮಾಡಿದರು, ಅದೆಲ್ಲ ಚಲೋ ಮುಗೀತು. ಆಮೇಲೆ ಪೂರ್ಣಾಹುತಿ ಹಾಕ್ಲಿಕತ್ತಾರ. ಹೊಗೆ ಅಂದ್ರೆ ಹೊಗೆ ಇತ್ತು, ಅದನ್ನು ಸರಿತ್ನಾಗ ಅಷ್ಟು ಇದನ್ನು ಮಾಡ್ಕೊಳಿಕ್ಕಾಗಲಿಲ್ಲ ಮೊದಲಿಗೆ. ಪೂರ್ಣಾಹುತಿ ಹಾಕ್ಲಿಕತ್ತಾರ ನೋಡ್ರಿ. ಇದನ್ನೆಲ್ಲನೂ ಫಂಕ್ಷನ್ ಗಾಳಿಗೆ ಅದಕ್ಕೆಲ್ಲನೂ ಎಲ್ಲೂ ಅವತ್ತು ಗಾಳಿನೇ ಇರಲಿಲ್ಲ ಮನೆಯೊಳಗೆ. ಇವರು ನಾಲ್ಕು ಮಂದಿ ನಿಂತ್ಕೊಂಡಿದ್ರು ಅಲ್ಲೇ. ಆಮೇಲೆ ಅದಕ್ಕೆ ನಮಸ್ಕಾರ ಹಾಕ್ರಿ ಅಂದರು, ನಮಸ್ಕಾರ ಹಾಕಿ ಅವರು ಅಲ್ಲೆಲ್ಲ ನಮಸ್ಕಾರ ಇದನ್ನು ಮಾಡಿದ್ರು ನೋಡ್ರಿ, ನಮಸ್ಕಾರ ಹಾಕ್ಲಿಕತ್ತಿದ್ರು. ಅದನ್ನು ಕುತ್ಕೊಂಡವ್ರಿಗೆ ಒಂದು ಐದು ಪ್ರದಕ್ಷಿಣೆ ಹಾಕಂತ ಹೇಳಿ ಎಲ್ಲರೂ ಮಾಡಿದರು. ಆಶೀರ್ವಾದ ಮತ್ತೊಮ್ಮೆ ಆಶೀರ್ವಾದ ನಮಸ್ಕಾರ ಮಾಡಿ ಇಷ್ಟು ಹೇಳಿ ನನ್ನ ಲಾಗ್ ಮುಗಿಸ್ತೀನಿ. Thank you.